ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಚೀನಾಗೆ ರಾತ್ರಿ ಹೊತ್ತು ನಿದ್ದೆ ಬರದ ಹಾಗೆ ಮಾಡಿರೋ ಎರಡು ವಿಷಯಗಳು ಯಾವುದು ಅಂತ ನಿಮ್ಗೊತ್ತಾ? ಒಂದು, ಭಾರತ ಮಲಕ್ಕಾ ಜಲಸಂಧಿಯ ಗಸ್ತು ಪಡೆಯ ಭಾಗವಾಗೋದು. ಇನ್ನೊಂದು, ಭಾರತದ ಪ್ರಾಜೆಕ್ಟ್ ನಿಕೋಬಾರ್ ಪೂರ್ಣಗೊಳ್ಳೋದು. ಹೌದು, ಚೀನಾ ಬೇರೆ ಯಾವುದಕ್ಕೂ ಇಷ್ಟೊಂದು ಭಯಪಡ್ತಾ ಇರಲಿಲ್ಲ. ಯಾಕೊತ್ತಾ? ಇದು ಚೀನಾದ ಅತಿದೊಡ್ಡ ದುಸ್ವಪ್ನ. ಇದೀಗ ಹೊರಬಂದಿರೋ ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ, ಭಾರತ ಈ ಎರಡೂ ಹೆಜ್ಜೆಗಳನ್ನ ಬಹಳ ವೇಗವಾಗಿ ಇಡ್ತಾ ಇದೆ. ಇತ್ತೀಚೆಗೆ ಸಿಂಗಾಪುರದ ಪ್ರಧಾನಿ ಭಾರತಕ್ಕೆ ಬಂದಾಗ ಭಾರತ ಮಲಕ್ಕಾ ಗಸ್ತು ಪಡೆಯ ಭಾಗವಾಗೋದನ್ನ ನಾವು ಸ್ವಾಗತಿಸ್ತೇವೆ ಅಂತ ಹೇಳಿಬಿಟ್ಟಿದ್ದಾರೆ. ಅಂದ್ರೆ ಒಂದು ದೊಡ್ಡ ಗೇಟ್ ನಮಗೆ ಓಪನ್ ಆದ ಹಾಗೆ. ಇನ್ನೊಂದು ಕಡೆ ಪ್ರಾಜೆಕ್ಟ್ ನಿಕೋಬಾರ್ ಬಗ್ಗೆ ಇದ್ದಕ್ಕಿದ್ದಂತೆ ದೊಡ್ಡ ಚರ್ಚೆ ಶುರುವಾಗಿದೆ. ನಮ್ಮ ದೇಶದ ವಿರೋಧ ಪಕ್ಷದವರೇ ಈ ಪ್ರಾಜೆಕ್ಟ್ ಬಗ್ಗೆ ಪ್ರಶ್ನೆಯನ್ನ ಎತ್ತಿದ್ದಾರೆ. ಶ್ರೀಮತಿ ಸೋನಿಯಾ ಗಾಂಧಿ ಅವರು ಒಂದು ದೊಡ್ಡ ಲೇಖನವನ್ನ ಬರೆದು ಈ ಪ್ರಾಜೆಕ್ಟ್ನಿಂದ ಆದಿವಾಸಿಗಳ ಹಕ್ಕುಗಳನ್ನ ಕಸಿದುಕೊಳ್ಳಲಾಗುತ್ತಾ ಇದೆ, ಇದು ಪರಿಸರಕ್ಕೆ ಮಾರಕ ಅಂತ ಹೇಳಿದ್ದಾರೆ. ಹಾಗಾದ್ರೆ ಏನಿದು ಮಲಕ್ಕಾ ಜಲಸಂಧಿ, ಏನಿದು ಪ್ರಾಜೆಕ್ಟ್ ನಿಕೋಬಾರ್, ಇವೆರಡಕ್ಕೂ ಚೀನಾದ ಭಯಕ್ಕೂ ಏನು ಸಂಬಂಧ? ಕೆಲವರು ಹೇಳ್ತಾರೆ ಚೀನಾ ಈಗ ನಮ್ಮ ದೋಸ್ತ ಆಗ್ಬಿಟ್ಟಿದೆ, ಗಡಿ ಸಮಸ್ಯೆಯು ಬಗೆಹರಿತಾಗಿದೆ, ಹೀಗಿರುವಾಗ ನಾವ್ಯಾಕೆ ಅವರ ದುರ್ಬಲ ಜಾಗಗಳ ಮೇಲೆ ಕಾಲಿಡಬೇಕು ಅಂತ. ಸ್ನೇಹಿತರೆ, ಸ್ನೇಹ ಸಂಬಂಧ ಎಲ್ಲ ಸರಿ, ಆದರೆ ರಾಷ್ಟ್ರೀಯ ಭದ್ರತೆ ಮತ್ತು ಆರ್ಥಿಕತೆಯ ವಿಷಯ ಬಂದಾಗ ನಾವು ಯಾವತ್ತೂ ಸಿದ್ಧವಾಗಿರಲೇಬೇಕು. ನಾವು ಗ್ರೇಟ್ ನಿಕೋಬಾರ್ನಲ್ಲಿ ಅಭಿವೃದ್ಧಿಪಡಿಸ್ತಾ ಇರುವ ಈ ಪ್ರಾಜೆಕ್ಟ್ ಇದೆಯಲ್ಲ, ಇದು ಜಗತ್ತಿನ ಅತ್ಯಂತ ಪ್ರಮುಖ ಸಮುದ್ರ ಮಾರ್ಗದ ಬಾಯಿಯಲ್ಲೇ ಇದೆ. ಇವತ್ ನಾವು ಚೀನಾದ ಜೊತೆ ಸ್ನೇಹ ಮಾಡಬಹುದು, ಆದರೆ ಭವಿಷ್ಯದಲ್ಲಿ ಏನು ಬೇಕಾದರೂ ಆಗಬಹುದು. ಅದಕ್ಕೆ ನಮ್ಮ ಗ್ರೇಟ್ ನಿಕೋಬಾರ್ ಪ್ರಾಜೆಕ್ಟ್ ಪೂರ್ಣಗೊಳ್ಳೋದು ಭಾರತದ ಭವಿಷ್ಯಕ್ಕೆ ಅತ್ಯಂತ ಅವಶ್ಯಕವಾಗಿದೆ. ಇದರ ಹಿಂದೆ ನಮ್ಮ ಆರ್ಥಿಕ ಮತ್ತು ವ್ಯೂಹಾತ್ಮಕ ಶಕ್ತಿ ಕೂಡ ಅಡಗಿದೆ. ಸ್ನೇಹಿತರೆ, ಏನಿದು ಸಂಪೂರ್ಣ ಕತೆ? ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಕೂಲಂಕುಷವಾಗಿ ಚರ್ಚೆ ಮಾಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಈ ಮಲಕ್ಕಾ ಸ್ಟ್ರೇಟ್ ಪೆಟ್ರೋಲ್ ಗುಂಪು ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಭಾರತ ಯಾಕೆ ಕಳೆದ ಹತ್ತು ವರ್ಷಗಳಿಂದ ಇದರ ಭಾಗವಾಗಲು ಪ್ರಯತ್ನಿಸ್ತಾ ಇದೆ? ಸ್ನೇಹಿತರೆ, ಈ ನಕ್ಷೆಯನ್ನೊಮ್ಮೆ ನೋಡಿ. ಮಲಕ್ಕಾ ಜಲಸಂಧಿ ಅನ್ನೋದು ಒಂದು ಕಿರಿದಾದ ಸಮುದ್ರ ಮಾರ್ಗ. ಈ ದಾರಿಯ ಮೂಲಕ ವರ್ಷಕ್ಕೆ ಸುಮಾರು ಒಂದು ಲಕ್ಷ ಹಡಗುಗಳು ಓಡಾಡ್ತವೆ. ಇದು ಜಗತ್ತಿನ ಅತ್ಯಂತ ಬ್ಯುಸಿ ಹೈವೇ ಇದ್ದ ಹಾಗೆ. ಚೀನಾದ ಶಕ್ತಿ, ಆರ್ಥಿಕತೆ ಎಲ್ಲವೂ ಇದೇ ದಾರಿಯ ಮೇಲೆ ನಿಂತಿದೆ. ಯಾಕಂದ್ರೆ ಚೀನಾಗೆ ಬೇಕಾದ ಶೇಕಡ ಎಂಬತ್ತರಷ್ಟು ಇಂಧನ ಅಂದ್ರೆ ಪೆಟ್ರೋಲ್ ಮತ್ತು ಡೀಸೆಲ್ ಇದೇ ಮಲಕ್ಕಾ ಜಲಸಂಧಿಯ ಮೂಲಕವೇ ಹೋಗಬೇಕು. ಅವರ ರಫ್ತು ಮತ್ತು ಆಮದು ಇದೇ ದಾರಿಯಲ್ಲಿ ನಡೆಯುತ್ತೆ. ಈ ಜಲಸಂಧಿಯ ಸುತ್ತಮುತ್ತ ಮುಖ್ಯವಾಗಿ ನಾಲ್ಕು ದೇಶಗಳಿವೆ: ಇಂಡೋನೇಷ್ಯಾ, ಮಲೇಷ್ಯಾ, ಸಿಂಗಪುರ್ ಮತ್ತು ಥೈಲ್ಯಾಂಡ್. ಇನ್ನು ಈ ಪ್ರದೇಶದಲ್ಲಿ ಕಡಲ್ಗಳ್ಳತನ, ಕಳ್ಳ ಸಾಗಾಣಿಕೆ, ಭಯೋತ್ಪಾದನೆ ಹೆಚ್ಚಾದಾಗ ಈ ನಾಲ್ಕು ದೇಶಗಳು ಸೇರಿ ಎರಡ್ ಸಾವಿರದ ನಾಲ್ಕರಲ್ಲಿ ಮಲಕ್ಕಾ ಸ್ಟ್ರೇಟ್ ಪೆಟ್ರೋಲ್ ಎಂಬ ಒಂದು ಗುಂಪನ್ನ ರಚಿಸಿಕೊಳ್ತವೆ. ಇದರ ಉದ್ದೇಶ ಈ ಸಮುದ್ರ ಮಾರ್ಗವನ್ನ ಸುರಕ್ಷಿತವಾಗಿಡೋದು. ಈ ಗುಂಪಿನ ನಿಯಮದ ಪ್ರಕಾರ ಈ ಜಲಸಂಧಿಯ ತೀರದಲ್ಲಿರುವ ದೇಶಗಳು ಮಾತ್ರ ಇದರ ಸದಸ್ಯರಾಗಬಹುದು. ಅಮೆರಿಕ, ಚೀನಾ ಅಥವಾ ಭಾರತದಂತಹ ಹೊರಗಿನ ದೇಶಗಳಿಗೆ ಇಲ್ಲಿ ಪ್ರವೇಶ ಇರೋದಿಲ್ಲ. ಈ ಗುಂಪಿನ ಅಡಿಯಲ್ಲಿ ಈ ದೇಶಗಳು ಒಟ್ಟಾಗಿ ಸಮುದ್ರಗಸ್ತು ಅಂದ್ರೆ I in the sky ಮೂಲಕ ವೈಮಾನಿಕ ಕಣ್ಗಾವಲು ಮತ್ತು ಗುಪ್ತಚರ ಮಾಹಿತಿಯನ್ನ ಹಂಚಿಕೊಳ್ತವೆ. ಅಂದ್ರೆ ಈ ದಾರಿಯಲ್ಲಿ ಹೋಗುವ ಪ್ರತಿಯೊಂದು ಹಡಗಿನ ಮೇಲೂ ಇವರ ಕಣ್ಣಿರುತ್ತೆ. ಭಾರತದ ವಾದ ಏನಪ್ಪಾ ಅಂದ್ರೆ, ನಾವು ನೇರವಾಗಿ ಮಲಕ್ಕಾದ ತೀರದಲ್ಲಿ ಇಲ್ಲದಿರಬಹುದು, ಆದ್ರೆ ನಮ್ಮ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಮಲಕ್ಕಾದ ಬಾಯಿಯಲ್ಲೇ ಇವೆ. ನಮ್ಮನ್ನ ಬಿಟ್ಟು ಮಲಕ್ಕಾದ ಸುರಕ್ಷತೆ ಅಪೂರ್ಣ ಅನ್ನೋದು ಭಾರತದ ವಾದ. ಈ ನಕ್ಷೆಗೆನೊಮ್ಮೆ ನೋಡಿ, ನಮ್ಮ ಗ್ರೇಟ್ ನಿಕೋಬಾರ್ ದ್ವೀಪ ಇಂಡೋನೇಷ್ಯಾದ ಸುಮಾತ್ರ ದ್ವೀಪಕ್ಕೆ ಎಷ್ಟು ಹತ್ತಿರದಲ್ಲಿದೆ ಅಂತ. ಇದು ಮಲಕ್ಕಾ ಜಲಸಂಧಿ ಆರಂಭವಾಗುವ ಜಾಗ. ಹತ್ತು ವರ್ಷಗಳ ನಮ್ಮ ಪ್ರಯತ್ನಕ್ಕೆ ಈಗ ಫಲ ಸಿಕ್ಕಿದೆ. ಸಿಂಗಪೂರ್, ಹೌದು, ಭಾರತ ಇದರ ಭಾಗವಾಗಬೇಕು ಅಂತ ಒಪ್ಕೊಂಡಿದೆ. ಇದು ಭಾರತಕ್ಕೆ ಸಿಕ್ಕ ಅತಿದೊಡ್ಡ ರಾಜತಾಂತ್ರಿಕ ಜಯ. ಇಂಡೋನೇಷ್ಯಾ ಮತ್ತು ಥೈಲ್ಯಾಂಡ್ ಜೊತೆ ನಮ್ಮ ಸಂಬಂಧ ಚೆನ್ನಾಗಿದೆ. ಮಲೇಷ್ಯಾ ಸ್ವಲ್ಪ ಕಿರಿಕಿರಿ ಮಾಡಬಹುದು, ಆದ್ರೆ ಬಹುತೇಕ ಭಾರತ ಈ ಗಸ್ತು ಪಡೆಯ ಭಾಗವಾಗೋದು ಖಚಿತವಾಗಿದೆ. ಹಾಗಾದ್ರೆ ಒಮ್ಮೆ ನಾವು ಈ ಗುಂಪಿಗೆ ಸೇರಿದ್ರೆ ಏನಾಗುತ್ತೆ? ಚೀನಾದ ಪ್ರತಿಯೊಂದು ಹಡಗಿನ ಮಾಹಿತಿ, ಅದು ಯುದ್ಧದ ಹಡಗಾಗಿರಲಿ ಅಥವಾ ವ್ಯಾಪಾರದ ಹಡಗಾಗಿರಲಿ, ಎಲ್ಲವೂ ರಿಯಲ್ ಟೈಮ್ನಲ್ಲಿ ನಮಗೆ ಸಿಗ್ತಾ ಹೋಗುತ್ತೆ. ಆಗ ಚೀನಾದ ಮಲಕ್ಕಾ ಡೈಲಮಾ ಶುರುವಾಗುತ್ತೆ. ಅಂದ್ರೆ ಯುದ್ಧದ ಸಂದರ್ಭ ಬಂದ್ರೆ ಭಾರತ ಈ ಜಾಗವನ್ನ ಬ್ಲಾಕ್ ಮಾಡಿ ಚೀನಾದ ಉಸಿರುಗಟ್ಟಿಸಬಹುದು. ಇನ್ನು ಇದು ಚೀನಾದ ಅತಿದೊಡ್ಡ ದುಸ್ವಪ್ನವಾಗಿದೆ. ಈಗ ಬರೋಣ ಅಸಲಿ ಆಟಕ್ಕೆ. ಇದೇ ಪ್ರಾಜೆಕ್ಟ್ ನಿಕೋಬಾರ್ ಅಥವಾ ಗ್ರೇಟ್ ನಿಕೋಬಾರ್ ಪ್ರಾಜೆಕ್ಟ್. ಮಲಕ್ಕಾ ಜಲಸಂಧಿಯ ಗಸ್ತು ಪಡೆಯೋದ್ರಿಂದ ನಮಗೆ ಮಾಹಿತಿ ಸಿಗುತ್ತೆ. ಆದ್ರೆ ಈ ಮಾಹಿತಿಯನ್ನ ಬಳಸಿ ಚೀನಾವನ್ನ ನಿಯಂತ್ರಿಸಬೇಕಾದ್ರೆ ನಮಗೆ ಆ ಜಾಗದಲ್ಲಿ ಒಂದು ಬಲಿಷ್ಠವಾದ ಸೇನಾ ಮತ್ತು ಆರ್ಥಿಕ ಕೇಂದ್ರ ಬೇಕಾಗುತ್ತೆ. ಅದೇ ಈ ಪ್ರಾಜೆಕ್ಟ್ ನಿಕೋಬಾರ್. ಸುಮಾರು ಎಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗೂ ಅಧಿಕ ವೆಚ್ಚದಲ್ಲಿ ಈ ಪ್ರಾಜೆಕ್ಟ್ ಸಿದ್ಧವಾಗ್ತಾಗಿದೆ. ಇದರಲ್ಲಿ ಏನೇನಿದೆ ಗೊತ್ತಾ? ಮೊದಲನೇದು ಅಂತಾರಾಷ್ಟ್ರೀಯ ಟ್ರಾನ್ಸ್ಶಿಪ್ಮೆಂಟ್ ಪೋರ್ಟ್. ಗಲಾತಿಯಾ ಬೇ ಎಂಬಲ್ಲಿ ಸಿಂಗಪೂರ್ ಮತ್ತು ಕೊಲಂಬೋ ಪೋರ್ಟ್ಗಳನ್ನು ಮೀರಿಸುವಂತಹ ಒಂದು ಅತ್ಯಾಧುನಿಕ ಬಂದರು ನಿರ್ಮಾಣವಾಗಲಿದೆ. ಅಂದ್ರೆ ದೊಡ್ಡ ದೊಡ್ಡ ಹಡಗುಗಳು ಇಲ್ಲಿಗೆ ಬಂದು ತಮ್ಮ ಸರಕುಗಳನ್ನ ಸಣ್ಣ ಹಡಗುಗಳಿಗೆ ವರ್ಗಾಯಿಸಿ ಬೇರೆ ಬೇರೆ ಕಡೆಗೆ ಕಳುಹಿಸ್ತವೆ. ಇದುವರೆಗೂ ಈ ಕೆಲಸಕ್ಕಾಗಿ ನಾವು ಸಿಂಗಪೂರ್, ದುಬೈ, ಕೊಲಂಬೋ ಮೇಲೆ ಅವಲಂಬಿತವಾಗಿದ್ವಿ. ಇನ್ಮುಂದೆ ಆ ಹಣವೆಲ್ಲ ಭಾರತದಲ್ಲೇ ಉಳಿಯುತ್ತೆ. ಇನ್ನು ಎರಡನೇದಾಗಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ದೊಡ್ಡ ದೊಡ್ಡ ವಿಮಾನಗಳು ಇಳಿಯುವಂತಹ ಒಂದು ಗ್ರೀನ್ ಫೀಲ್ಡ್ ಏರ್ಪೋರ್ಟ್. ಇನ್ನು ಮೂರನೇದು ಟೌನ್ಶಿಪ್ ಮತ್ತು ಪವರ್ ಪ್ಲಾಂಟ್. ಅಲ್ಲಿ ಕೆಲಸ ಮಾಡುವ ಜನರಿಗಾಗಿ ಒಂದು ಸುಸಜ್ಜಿತ ನಗರ ಮತ್ತು ಅದಕ್ಕೆ ಬೇಕಾದ ವಿದ್ಯುತ್ ಉತ್ಪಾದನಾ ಘಟಕಗಳು. ಈ ಪ್ರಾಜೆಕ್ಟ್ನಿಂದ ಭಾರತಕ್ಕೆ ಆಗುವ ಲಾಭಗಳಾದರೂ ಏನು ಅಂತ ನೋಡೋದಾದ್ರೆ, ಮೊದಲನೇದು ಆರ್ಥಿಕ ಲಾಭ.
ಈ ಜಲಸಂಧಿ ಜಗತ್ತಿನ ಅರ್ಧಕ್ಕಿಂತ ಹೆಚ್ಚು ಸಮುದ್ರ ವ್ಯಾಪಾರದ ಕೇಂದ್ರ. ಇಲ್ಲಿ ನಮ್ಮದೇ ಒಂದು ದೊಡ್ಡ ಪೋರ್ಟ್ ಇದ್ರೆ ಸಿಂಗಪೂರ್ ಮತ್ತು ಶ್ರೀಲಂಕಾಗೆ ಹೋಗ್ತಾ ಇದ್ದ ವ್ಯಾಪಾರವೆಲ್ಲ ನಮ್ಮ ಕಡೆಗೆ ಬರುತ್ತೆ. ಭಾರತದ ಆರ್ಥಿಕತೆಗೆ ಇದು ಒಂದು ಬೂಸ್ಟರ್ ಡೋಸ್ ಇದ್ದ ಹಾಗೆ. ಇನ್ನು ವ್ಯೂಹಾತ್ಮಕ ಮತ್ತು ಮಿಲಿಟರಿ ಲಾಭಗಳೇನಾದ್ರೂ ಆಗುತ್ತಾ ಅಂತ ನೋಡೋದಾದ್ರೆ ಸ್ನೇಹಿತರೆ, ಇದು the most important point. ಇಲ್ಲಿ ನಿರ್ಮಾಣವಾಗ್ತಾ ಇರುವ ಬಂದರು ಮತ್ತು ವಿಮಾನ ನಿಲ್ದಾಣ ಕೇವಲ ವ್ಯಾಪಾರಕ್ಕೆ ಮಾತ್ರ ಸೀಮಿತವಲ್ಲ. ಇವು ಡ್ಯುಯಲ್ ಪರ್ಪಸ್ ಸೌಲಭ್ಯಗಳು. ಅಂದ್ರೆ ಅಗತ್ಯ ಬಿದ್ದಾಗ ನಮ್ಮ ನೌಕಾಪಡೆಯ ಯುದ್ಧ ನೌಕೆಗಳು, ಜಲಾಂತರ್ಗಾಮಿಗಳು ಮತ್ತು ವಾಯುಪಡೆಯ ಯುದ್ಧ ವಿಮಾನಗಳು ಇದನ್ನ ಬಳಸಿಕೊಳ್ಳಬಹುದು. ನೆನಪಿಡಿ, ಅಂಡಮಾನ್ ಮತ್ತು ನಿಕೋಬಾರ್ ಕಮಾಂಡ್ ಭಾರತದ ಏಕೈಕ ಟ್ರೈ ಸರ್ವಿಸ್ ಕಮಾಂಡ್ ಆಗಿದೆ. ಇಲ್ಲಿ ಭೂಸೇನೆ, ವಾಯುಸೇನೆ ಮತ್ತು ನೌಕಾಸೇನೆ ಒಟ್ಟಾಗಿ ಕೆಲಸ ಮಾಡ್ತವೆ. ಈ ಪ್ರಾಜೆಕ್ಟ್ ಪೂರ್ಣಗೊಂಡ್ರೆ ಹಿಂದೂ ಮಹಾಸಾಗರ ಮತ್ತು ಇಂಡೋ ಪೆಸಿಫಿಕ್ ವಲಯದಲ್ಲಿ ಭಾರತದ ಶಕ್ತಿ ಹತ್ತು ಪಟ್ಟು ಹೆಚ್ಚಾಗಲಿದೆ. ಮಲಕ್ಕಾ ಜಲಸಂಧಿಯ ಕುತ್ತಿಗೆಯ ಮೇಲೆ ನಮ್ಮ ಕೈ ಇಟ್ಟ ಹಾಗೆ. ಚೀನಾ ಯಾವುದೇ ರೀತಿಯಲ್ಲಿ ಆಕ್ರಮಣಕಾರಿ ಧೋರಣೆಯನ್ನ ತೋರಿದ್ರೆ ನಾವು ಇಲ್ಲಿಂದಲೇ ಅವರ ವ್ಯಾಪಾರ ಮಾರ್ಗವನ್ನ ಬಂದ್ ಮಾಡಿ ಅವರಿಗೆ ಪಾಠವನ್ನ ಕಲಿಸಬಹುದು. ಸ್ನೇಹಿತರೆ, ಈಗ ನೀವು ಕೇಳಬಹುದು, ಇಷ್ಟೆಲ್ಲ ಒಳ್ಳೇದಾಗೋದಾದ್ರೆ ನಮ್ಮ ದೇಶದಲ್ಲೇ ಇದಕ್ಕೆ ವಿರೋಧ ಯಾಕಿದೆ ಅಂತ. ಹೌದು, ಕೆಲವು ಗಂಭೀರವಾದ ಕಳವಳಗಳಿವೆ. ಮೊದಲನೇದು ಪರಿಸರ ನಾಶ. ಈ ಪ್ರಾಜೆಕ್ಟ್ಗಾಗಿ ಸುಮಾರು ನೂರ ಮೂವತ್ತು ಚದುರ ಕಿಲೋಮೀಟರ್ನಷ್ಟು ದಟ್ಟವಾದ ಅರಣ್ಯವನ್ನ ತೆರವುಗೊಳಿಸಬೇಕಾಗತ್ತೆ. ಇದು ಲೆದರ್ ಬ್ಯಾಕ್ ಸಮುದ್ರ ಆಮೆಗಳಂತಹ ಅಳಿವಿನಂಚಿನಲ್ಲಿರುವ ಜೀವಿಗಳ ಆವಾಸ ಸ್ಥಾನಕ್ಕೆ ಹಾನಿ ಮಾಡುತ್ತೆ. ಇನ್ನು ಆದಿವಾಸಿಗಳ ಹಕ್ಕುಗಳು. ಗ್ರೇಟ್ ನಿಕೋಬಾರ್ನಲ್ಲಿ ಶೋಂಫೆನ್ ಎಂಬ ಒಂದು ಅತ್ಯಂತ ಪುರಾತನ ಆದಿವಾಸಿ ಜನಾಂಗ ವಾಸ ಮಾಡ್ತಾಗಿದೆ. ಈ ಪ್ರಾಜೆಕ್ಟ್ನಿಂದ ಅವರ ಜೀವನ ಶೈಲಿಗೆ ಮತ್ತು ಅಸ್ತಿತ್ವಕ್ಕೆ ಧಕ್ಕೆಯಾಗಬಹುದು ಎಂಬ ಆತಂಕ ಕೂಡ ಇದೆ. ವಿರೋಧ ಪಕ್ಷಗಳು ಇದೇ ಪಾಯಿಂಟ್ ಅನ್ನ ಇಟ್ಕೊಂಡು ಸರ್ಕಾರವನ್ನ ಟೀಕಿಸ್ತಾಗಿವೆ. ಅವರು ಹೇಳ್ತಾ ಇರೋದು ಇದು ದೇಶದ ಮೇಲೆ ಆಗ್ತಾ ಇರುವ ಪರಿಸರ ವಿಪತ್ತು ಅಂತ. ಆದ್ರೆ ಇಲ್ಲಿ ನಾವು ಇನ್ನೊಂದು ಬದಿಯನ್ನ ನೋಡ್ಲೇಬೇಕು. ಸರ್ಕಾರ ಹೇಳೋ ಪ್ರಕಾರ ಗ್ರೇಟ್ ನಿಕೋಬಾರ್ ದ್ವೀಪದ ಹೆಚ್ಚಿನ ಭಾಗವನ್ನ, ಅಂದ್ರೆ ಗಲಾತಿಯಾ ನ್ಯಾಷನಲ್ ಪಾರ್ಕ್ ಮತ್ತು ಕ್ಯಾಂಪ್ಬೆಲ್ ಬೇ ನ್ಯಾಷನಲ್ ಪಾರ್ಕ್ಗಳನ್ನ ಹಾಗೆಯೇ ಉಳಿಸಿಕೊಳ್ಳಲಾಗ್ತಾಗಿದೆ. ಕೇವಲ ಕೆಲವೇ ಕೆಲವು ಭಾಗಗಳಲ್ಲಿ ಮಾತ್ರ ಈ ಅಭಿವೃದ್ಧಿ ಕಾರ್ಯ ನಡೀತಾಗಿದೆ. ಈ ಪ್ರಾಜೆಕ್ಟ್ಗೆ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ ಅಂದ್ರೆ ಎನ್ಜಿಟಿಯ ಅನುಮತಿ ಸಹ ಸಿಕ್ಕಿದೆ. ಸ್ನೇಹಿತರೆ, ಪರಿಸರ ಮತ್ತು ಆದಿವಾಸಿಗಳ ಹಕ್ಕುಗಳನ್ನ ರಕ್ಷಿಸೋದು ಖಂಡಿತವಾಗಿಯೂ ನಮ್ಮ ಕರ್ತವ್ಯವೇ ಸರಿ. ಆದ್ರೆ ಅದರ ಜೊತೆಗೆ ದೇಶದ ಭದ್ರತೆ ಮತ್ತು ಆರ್ಥಿಕ ಅಭಿವೃದ್ಧಿಯೂ ಅಷ್ಟೇ ಮುಖ್ಯ ಅಲ್ವಾ? ಚೀನಾದಂತಹ ದೇಶ ನಮ್ಮ ಗಡಿಯಲ್ಲಿ ನಿರಂತರವಾಗಿ ಸಮಸ್ಯೆಯನ್ನ ಸೃಷ್ಟಿಸ್ತಾ ಇರುವಾಗ, ನಮ್ಮ ಸಮುದ್ರ ಮಾರ್ಗಗಳನ್ನ ನಿಯಂತ್ರಿಸಲು ಪ್ರಯತ್ನಿಸ್ತಾ ಇರುವಾಗ ನಾವು ಕೈಕಟ್ಟಿ ಕೂರಲು ಹೇಗೆ ಸಾಧ್ಯ? ProjectNicobar ಕೇವಲ ಒಂದು ಕಟ್ಟಡವಲ್ಲ, ಇದು ಇಂಡೋ ಪೆಸಿಫಿಕ್ ವಲಯದಲ್ಲಿ ಭಾರತದ ಭವಿಷ್ಯದ ಬುನಾದಿಯಾಗಿರಲಿದೆ. ಒಟ್ನಲ್ಲಿ ಮಲಕ್ಕಾ ಜಲಸಂಧಿಯ ಗಸ್ತು ಪಡೆಯಲ್ಲಿ ಭಾರತದ ಪ್ರವೇಶ ಮತ್ತು ಗ್ರೇಟ್ ನಿಕೋಬಾರ್ ಪ್ರಾಜೆಕ್ಟ್ನ ಪೂರ್ಣಗೊಳ್ಳುವಿಕೆ ಇವೆರಡೂ ಸಹ ಚೀನಾಗೆ ನುಂಗಲಾರದ ತೂತಾಗಿ ಪರಿಣಮಿಸಲಿವೆ. ಇದು ಭಾರತವನ್ನ ಕೇವಲ ಪ್ರಾದೇಶಿಕ ಶಕ್ತಿಯಾಗಿ ಅಲ್ಲ, ಬದಲಿಗೆ ಜಾಗತಿಕ ಶಕ್ತಿಯಾಗಿ ರೂಪಿಸುವಲ್ಲಿ ಒಂದು ಮಹತ್ವದ ಹೆಜ್ಜೆಯಾಗಿದೆ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ProjectNicobar ದೇಶದ ಭದ್ರತೆಗೆ ಅವಶ್ಯಕವಾಗಿದೆಯಾ ಅಥವಾ ಇದು ಪರಿಸರಕ್ಕೆ ಮಾರಕವಾ? ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.